ಬೋಲೋ ಭಾರತ್ ಮಾತಾ ಕಿ. ನಾನು ಮೊನ್ನೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದು. ಅವತ್ತು ಪ್ರೆಸ್ ಮೀಟ್ ಮಾಡಿದಾಗ ಪ್ರೆಸ್ ರಿಪೋರ್ಟರ್ ಮತ್ತು ಪತ್ರಕರ್ತರ ಮಿತ್ರರು ನಮಗೆ ಅಭಿನಂದನೆ.
ಈ ಮುಖಾಂತರ ಈಡೇರಿಸಿಕೊಂಡು ಹೊರಟಿದ್ದೀವಿ. ಇದು ನಮಗಿದೊಂದು ದುರಂತ. ಇರೋ ಸಮಸ್ಯೆಗೆ ಪರಿಹಾರ ನೀವು ನೀವೇ ಕಂಡು ಗೊತ್ತಿದ್ರೂ ಕೂಡ ನೀವು ಮೂಕ ಪ್ರೇಕ್ಷಕರಾಗಿರ್ತಕ್ಕಂಥದ್ದು ನಮ್ಮ ದುರಂತ ಅಂತ ಹೇಳ್ತಾ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ರೀತಿಯ ನಿದ್ದೆಯಿಂದ ಎದ್ದಂತ ರೋಡಿಗೆ ಬರ್ಬೇಕು. ಏನ್ ಮಾಡ್ತಾ ಇದ್ದೀರಿ? ನೀವು ಅನುಭವಿಸ್ತಾ ಇಲ್ವಾ? ನೀವು ನೋಡ್ತಾ ಇಲ್ವಾ? ನೀವು ಗಮನಿಸ್ತಾ ಇಲ್ವಾ? ಅಧಿಕಾರಿಗಳಿಂದ ನಿಮಗೆ ಮಾಹಿತಿ ಬರ್ತಾ ಇಲ್ವಾ? ಯಾಕೆ ತಟಸ್ಥ ರಾಜಕಾರಣ?
ಪರಿಹಾರವನ್ನ ಮಾಡಬೇಕಂತ ನಾವು ಈಗಾಗಲೇ ಎಂ ಪಿ ಮೀಟಿಂಗ್ ಮಾತಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ರಕ್ಷಣಾ ವೇದಿಕೆ ಇರ್ಬೋದು, ರೈತ ಸಂಘ ಇರ್ಬೋದು, ಬೇರೆ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಸೇರ್ಕೊಂಡು ನಾವು ಇವ್ರ ಮೇಲೆ ಒತ್ತಡ ಹಾಕಬೇಕಾಗುತ್ತೆ. ಒಂದು ಸಮಗ್ರ ಯೋಜನೆಯನ್ನ ಮಾಡಿ ಇವತ್ತು ಯಾವ್ಯಾವುದಕ್ಕೂ ಹಣ ಇವತ್ತು ದುರುಪಯೋಗ ಆಗ್ತಾ ಇದೆ ಸರ್ಕಾರದ್ದು, ಒಂದು ದೊಡ್ಡ ಯೋಜನೆಯನ್ನು ಮಾಡಿ ಇವತ್ತು ಕೃಷಿನೂ ಉಳಿಸ್ಬೇಕು, ಕೃಷಿಯ ಕಾರ್ಮಿಕರನ್ನು ಉಳಿಸ್ಬೇಕು, ಇವತ್ತು ತೋಟನೂ ಉಳಿಸ್ಬೇಕು. ರಸ್ತೆ ತೋಟಗಳಿದ್ರೆ ಇವತ್ತು ನಾವು ಜೀವನ ಮಾಡಲಿಕ್ಕೆ ಸಾಧ್ಯ ಅನ್ನೋದನ್ನ ನಾನು ಇಲ್ಲಿ ಹೇಳ್ತಾ, ಇವೆಲ್ಲವೂ ಮುಂದಿನ ದಿನಗಳಲ್ಲಿ ತ್ವರಿತಗತಿಯಲ್ಲಿ ಆಗ್ಬೇಕು ಅಂತ ಈ ಮೂಲಕ ಆಗ್ರಹಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಎಲ್ಲ ಯೂಟ್ಯೂಬ್ ಚಾನಲ್ಗಳು ಹಂಗೆ ಹಂಗೆ ಅಂತ ಲೇಜಿ ವಾಪಸ್ಸಿಗೆ.
ಜೈ ಹಿಂದ್, ಜೈ ಭಾರತ್.
ಮಾಲೀಕರಿಗೆ ಎಲ್ಲ ಸಾರ್ವಜನಿಕರ ಒತ್ತಾಯ ಮೇರೆಗೆ ಈ ರಸ್ತೆ ಅಗಲೀಕರಣ ಆಗ್ಬೇಕಂತಿದೆ. ಇದು ರಸ್ತೆ ಅಗಲೀಕರಣ ಆಗ್ಬೇಕು. ಹಂಗಾಗಿ ನಾವು ಹೋರಾಟಕ್ಕೆ ನಿಂತಿದ್ದೀವಿ. ಇದು ಬರೀ ಮಾತಲ್ಲ, ಇನ್ನು ಮುಂದೆ ಯಾವುದೇ ಕಾರ್ಯ ಕೆಲಸ ಆಗ್ಲಿ ಆದಷ್ಟು ಬೇಗ ಆಗ್ಬೇಕು. ಮೂಡಿಗೆರೆಗೆ ನಾವ್ ಏನಿಲ್ಲಿ ರಸ್ತೆ ಅಗಲೀಕರಣ ನಾವು ಶುರು ಮಾಡಿದೀವಿ ಹೋರಾಟ, ಇದು ಮುಂದೆ ಒಂದು ದಿನ ಆದಷ್ಟು ಬೇಗ ಕೆಲಸ ಮುಗಿಸ್ತೇ ಹೋದ್ರೆ ನಮ್ಮ ಸಾರ್ವಜನಿಕರ ಪರವಾಗಿ ಎಲ್ಲಾ ಸಂಘಟನೆ, ಕನ್ನಡ ಪರ, ರೈತರ ಪರ ಎಲ್ಲಾ ಹೋರಾಟಗಾರರು, ಇಡೀ ನಮ್ಮ ಮೂಡಿಗೆರೆ ಕುಟುಂಬಸ್ಥರು. ಯಾಕಂದ್ರೆ ರಸ್ತೆ ಅಗಲೀಕರಣ ನಮ್ಮ ಮನೆಗಾಗ್ಲಿ, ಒಬ್ಬರ ಮನೆ ಇಬ್ಬರ ಮನೆಗೆ ಅಲ್ಲ, ಅದು ಎಲ್ಲ ಸಾರ್ವಜನಿಕರಿಗೋಸ್ಕರ ಮಾಡ್ತಿರೋದು. ಎಲ್ಲ ಸಾರ್ವಜನಿಕರು ಸೇರಿ ಇಡೀ ಮೂಡಿಗೆರೆ ತಾಲೂಕು ಜನತೆ ಸೇರಿ ಮೂಡಿಗೆರೆನ ಬಂದ್ ಮಾಡೋಂತ ವ್ಯವಸ್ಥೆ ಮಾಡ್ತೀವಿ. ಯಾಕಂದ್ರೆ ಇದು ಎಲ್ಲಾ ಶಾಲಾ ಮಕ್ಕಳು, ಸಾರ್ವಜನಿಕರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಂತ ಕೆಲಸ ಇದು, ನಮ್ಮ ನಮ್ಮ ಒಳ್ಳೇದಾಗಂತ ಕೆಲಸ. ಹಾಗಾಗಿ ಇಡೀ ಊರು ಗ್ರಾಮಸ್ಥರು ಎಲ್ಲಾರು ಒಟ್ಟಾಗಿ ಈ ಕೆಲಸ, ಈ ಜಾಗನ ಅಗಲೀಕರಣ ಮಾಡಬೇಕು. ಇದು ಒಳ್ಳೆ ಕೆಲಸ ಅಂತ ನಾವು ಭಾವಿಸಿ ಎಲ್ಲಾರು ಒಟ್ಟಾಗಿ ಸಹಕರಿಸಿದ್ದಾರೆ. ಇದೇ ಕೆಲಸನ ನಾವು ಮುಂದೆ ಮಾಡೇ ಮಾಡ್ತೀವಿ. ಇದು ಈ ಕೆಲಸನ ಇಲ್ಲಿಗೆ ನಿಲ್ಸಲ್ಲ, ಅಗಲೀಕರಣ ಆಗ್ಬೇಕು. ಆಗೋವರೆಗೂ ಈ ಶಬ್ದ, ಈ ಧ್ವನಿ, ಈ ಗ್ರಾಮಸ್ಥರು, ಎಲ್ಲಾ ಸಂಘಟನೆಯರು ಹೋರಾಟ ಮಾಡೇ ಮಾಡ್ತಾರೆ. ಆದಷ್ಟು ಬೇಗ ನಾವೆಲ್ಲ ಒಂದು ಸಭೆ ಮಾಡಿ ಇಂಥ ದಿವಸದಲ್ಲಿ ಆಗ್ಬೇಕು ಅಂತ ನಾವು ನಿಮಗೆ ದಿನ ಕೊಡ್ತೀವಿ. ಆ ದಿನದೊಳಗಡೆ ಅವರು ಆ ಕೆಲಸನ ಪೂರೈಸದೆ ಹೋದ್ರೆ ಮೂಡಿಗೆರೆ ಕಡ್ಡಾಯವಾಗಿ ಬಂದ್ ಆಗ್ತದೆ. ಇದು ಕರ್ನಾಟಕ ರಕ್ಷಣಾ ವೇದಿಕೆ ಹೇಳ್ತಿರೋದಲ್ಲ, ಎಲ್ಲ ಸಂಘಟನೆ ಸೇರಿ ಹೇಳ್ತಾ ಇದೆ. ಹಾಗಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ರೈತರ ಪರ ಯಾವತ್ತೂ ಇರ್ತೀವಿ, ಸಾರ್ವಜನಿಕರ ಪರವಾಗಿ ಇದ್ದೇ ಇರ್ತೀವಿ. ಯಾವುದೇ ಒಂದು ಒಳ್ಳೆ ಕೆಲಸಕ್ಕಾಗ್ಲಿ ನಾವು ಮುಂದೆ ಇರ್ತೀವಿ. ಹಾಗಾಗಿ ಈ ರಸ್ತೆ ಅಗಲೀಕರಣಕ್ಕೆ ಈ ಎಲ್ಲಾರು ಬಂದಿರತಕ್ಕಂತ ಎಲ್ಲ ಕನ್ನಡ ಅಭಿಮಾನಿಗಳು, ಕನ್ನಡ ಸಂಘಟನೆಯರು, ರೈತರ ಪರ ಸಂಘಟನೆ, ಮಾಲೀಕ ಮಾಲೀಕ ವಾಹನ ಮಾಲೀಕರ ಸಂಘಟನೆ ಹಾಗೂ ಪತ್ರಕರ್ತರ ಮೇರೆಗೆ ಹಾಗೂ ಎಲ್ಲರೂ ಪ್ರೇಕ್ಷಕರ ಮೇರೆಗೆ ನಾವು.
Highway Villupuram one seventy three highway ಆಗಿ ಸುಮಾರು ವರ್ಷಗಳೇ ಕಳೆದೋಗಿದೆ. ಅದಾಗಿದ್ರು ಹೈವೇ ಅಂತ ಬೋರ್ಡ್ ಹಾಕಿದ್ದಾರೆ, ಹೈವೇ ಅಂತ ರಸ್ತೆನೂ ಕೂಡ ಮಾಡಿದ್ದಾರೆ. ಆದರೆ ಅದು ಸ- ಸಮರ್ಪಕವಾಗಿ ಸಾರ್ವಜನಿಕರ ಓಡಾಟಕ್ಕೆ ಹಿತ ಅದು ಹಿತವಾಗಿಲ್ಲ. ಅದರಿಂದ ನಮ್ಗೆ ಯಾವ ಪ್ರಯೋಜನವಾಗಿಲ್ಲ. ಕೋಟಿಗಟ್ಟಲೆ ದುಡ್ಡನ್ನು ಈಗಾಗಲೇ ಸುರಿದಿದ್ದಾರೆ. ಈ ರಸ್ತೆ ಸಮಸ್ಯೆ ಎಲ್ಲಿಂದ ಅಂತಂದ್ರೆ, ನಮಗೆ ಗ್ರಾಮೀಣ ಭಾಗದ ರಸ್ತೆಗಳು ಕೂಡ ಇವತ್ತು ಯಾವ ನೆಟ್ಟಗಿಲ್ಲ. ಗ್ರಾಮೀಣ ಭಾಗದಲ್ಲಿ ಚಲಿಸ್ತಾ ಇರ್ತಕ್ಕಂಥ ಬಸ್ಗಳಿರ್ಬೋದು, ಖಾಸಗಿ ವಾಹನಗಳಿರ್ಬೋದು, ಬಹಳಷ್ಟು ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ನಾವು ಚಲಾಯಿಸ್ತಕ್ಕಂಥ ವ್ಯವಸ್ಥೆ ನಡೀತಾ ಇದೆ. ಇನ್ನು ಮುಂದೊಂದು ದಿನ ಇಲ್ಲಿ ಈಗಾಗಲೇ ವಾಹನಗಳ ಸಂಖ್ಯೆ ದಟ್ಟಣೆ ಜಾಸ್ತಿ ಇರೋದ್ರಿಂದ ನಮ್ಮ ಮೂಡಿಗೆರೆಯಲ್ಲಿ ಕೂಡ ಅದಕ್ಕೆ ಅದನ್ನ ಆ, ಅಧಿಕಾರಿಗಳಿಗೂ ಕೂಡ ಅದನ್ನ ಮೇಂಟೈನ್ ಮಾಡ್ಲಿಕ್ಕೆ ಆಗುವಂತ ಆಗದೆ ಇರುವಂತ ಪರಿಸ್ಥಿತಿ ಬಂದೋಗಿದೆ. ಹಾಗಿರುವಾಗ ಹೈವೇ ಅಭಿವೃದ್ಧಿ ಪ್ರಾಧಿಕಾರದವರು, ರಾಜ್ಯ ಸರ್ಕಾರದವರು ಕೂಡ ಇದಕ್ಕೆ ಇಚ್ಛಾಶಕ್ತಿಯನ್ನು ಒಗ್ಗೂಡಿಸಿ ನಮ್ಮ ಈ ಒಂದು ಅಗಲೀಕರಣಕ್ಕೆ ಸಹಕಾರ ಮಾಡಿ ಅಗಲೀಕರಣವನ್ನು ಮಾಡಿಕೊಟ್ಟಿದ್ದೇ ಆದಲ್ಲಿ ಎಲ್ರಿಗೂ ತಲೆನೋವು ಕಮ್ಮಿ ಆಗ್ತದೆ, ಅಪಘಾತಗಳ ಸಂಖ್ಯೆಯು ಕೂಡ ಕಡಿಮೆ ಆಗ್ತದೆ. ಬರೀ ಏನಾದ್ರೂ ಹೆಚ್ಚು ಕಮ್ಮಿ ಆದ ತಕ್ಷಣಕ್ಕೆ ನೀವು ನಮಗೆ ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳುವಂಥದ್ದಲ್ಲ, ಅದರ ಮೂಲವನ್ನು ಹುಡುಕುವಂತ ಕೆಲಸ ದಯಮಾಡಿ ಆಗ್ಬೇಕು. ಈಗ ಆನೆ ಆನೆ ಅಂತ ಪಡ್ಕೊಂತಾ ಇದೀವಿ, ಆದ್ರೆ ಆನೆಗಳಿಗೆ ಇಷ್ಟೂ ವರ್ಷದಿಂದ ಯಾವುದೇ ಪರಿಹಾರ, ಸತ್ತವ್ರಿಗೆ ಪರಿಹಾರ ಕೊಡ್ತೀರಿಯೇ ಹೊರತು, ಆ ನಮ್ಗೆ ಹತ್ತು ರೂಪಾಯಿ ನಷ್ಟ ಆದ್ರೂ ಒಂದ್ ರೂಪಾಯಿ ಪರಿಹಾರ ಕೊಡ್ತೀರಿಯೇ ಹೊರತು ಶಾಶ್ವತವಾದ ಪರಿಹಾರವನ್ನ ಯಾಕೆ ನಿಮ್ಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ನಮ್ಮ ಒತ್ತಾಯ. ಇದನ್ನು ಇನ್ನು ಮುಂದೆ ಆದ್ರೂ ಕೂಡ ನಮ್ಮ ಜನರ ಸಂಕಷ್ಟವನ್ನು ಅರಿತು, ಈಗ ನೋಡಿ ಮೂಡಿಗೆರೆಯಲ್ಲಿ ಶುಕ್ರವಾರ, ಸೋಮವಾರ ಒಂದು ವಾರದಲ್ಲಿ ಒಂದು ಮೂರು ನಾಲ್ಕು ದಿನ ಯಾವ ದ್ವಿಚಕ್ರ ವಾಹನದಲ್ಲಿ ಬರ್ಲಿಕ್ಕೂ ಕೂಡ ಕಷ್ಟ ಆಗ್ತದೆ. ಇನ್ನು ವಾಹನ ನಿಲು.